ನಮಸ್ಕಾರ ಸ್ನೇಹಿತರೆ, welcome to ಅಮ್ಮ ಮತ್ತು ನಾನು ಚಾನಲ್ಗೆ. ಪರಮಾತ್ಮ ಇಲ್ಲದ ಸ್ಥಳವಿಲ್ಲ. ಪರಮಾತ್ಮ ಎಲ್ಲೆಡೆಯೂ ಎಲ್ಲರ ಆತ್ಮದಲ್ಲಿಯೂ ಇದ್ದಾನೆ, ಎಲ್ಲವನ್ನೂ ನೋಡುತ್ತಿರುತ್ತಾನೆ ಎಂದು ತಿಳ್ಕೊಳ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಾವು ಯಾವ ಪಾಪವನ್ನಾಗಲಿ ದುಷ್ಕೃತ್ಯವನ್ನಾಗಲಿ ಹಾಗೂ ಮೋಸವನ್ನಾಗಲಿ ಮಾಡೆವು. ಇದಕ್ಕೆ ಒಂದು ಸುಂದರ ಉದಾಹರಣೆ ಇದೆ ಸ್ನೇಹಿತರೆ, ನೋಡೋಣ ಬನ್ನಿ. ಒಬ್ಬ ವಿದ್ಯಾವಂತ ಬಾಲಕ, ಇನ್ನೊಬ್ಬ ಅವಿದ್ಯಾವಂತ ಬಾಲಕ, ಇಬ್ಬರು ಒಮ್ಮೆ ಜ್ಞಾನ ದೀಕ್ಷೆ ಪಡೆಯುವುದಕ್ಕಾಗಿ ಆಧ್ಯಾತ್ಮ ಸಿದ್ಧಿ ಪಡೆದ ಮಹಾತ್ಮರ ಬಳಿ ಹೋಗ್ತಾರಂತೆ ಸ್ನೇಹಿತರೆ. ತಮಗೆ ಜ್ಞಾನ ದೀಕ್ಷೆ ಕರುಣಿಸೆಂದು ಗುರುಗಳಲ್ಲಿ ಬೇಡ್ಕೊಳ್ತಾರಂತೆ ಅವರು. ಆಗ ಮಹಾತ್ಮರು ಒಂದು ಪರೀಕ್ಷೆಯನ್ನು ನೀಡ್ತಾರಂತೆ ಸ್ನೇಹಿತರೆ. ಏನಿದು ಪರೀಕ್ಷೆ? ಕುತೂಹಲಕಾರಿ ಇದೆ ಸ್ನೇಹಿತರೆ, ಕೇಳಿ. ಆಗ ಮಹಾತ್ಮರು ಇಬ್ಬರಿಗೂ ಎರಡು ಹಕ್ಕಿಗಳನ್ನು ಕೊಡ್ತಾರಂತೆ. ಇಬ್ಬರು ಬೇರೆ ಬೇರೆಯಾಗಿ ಹೋಗಿ ಯಾರೂ ನೋಡದ ಸ್ಥಳದಲ್ಲಿ ಇವುಗಳನ್ನು ಕೊಂದು ತಿನ್ನಿ ಅಂತ ಹೇಳ್ತಾರಂತೆ ಅವರಿಗೆ. ಆಗ ಅವಿದ್ಯಾವಂತ ಬಾಲಕ ತಟ್ಟನೆ ಒಂದು ಮರದ ಹಿಂದೆ ಹೋಗಿ ಆ ಹಕ್ಕಿಯ ಕತ್ತನ್ನು ಹಿಸುಕಿ ಕೊಂದು ತಿಂತಾನಂತೆ ಸ್ನೇಹಿತರೆ. ಹಾಗೂ ಇನ್ನೊಬ್ಬ ಅಂದರೆ ವಿದ್ಯಾವಂತ ಬಾಲಕ ನಿರ್ಜನ ಪ್ರದೇಶಕ್ಕೆ ಹೋಗ್ತಾನೆ. ಆಗ ಅವನಿಗೆ ಯೋಚನೆ ಬರ್ತದಂತೆ ಸ್ನೇಹಿತರೆ, ಏನಂತ ಅಂದರೆ, ನಾನು ಈ ಹಕ್ಕಿಯನ್ನು ಕೊಲ್ಲಲು ಹೋದರೆ ಇದು ನನ್ನನ್ನು ನೋಡುತ್ತದೆ, ನಾನು ಇದನ್ನು ನೋಡುತ್ತೇನೆ. ನೋಡುವರು ನಾವಿಬ್ಬರಾದರೂ ಮೂರನೆಯವನಾದ ಪರಮಾತ್ಮ ನಮ್ಮಿಬ್ಬರನ್ನು ನೋಡುತ್ತಿರುತ್ತಾನೆ, ಪರಮಾತ್ಮ ನಮ್ಮಿಬ್ಬರನ್ನು ನೋಡುತ್ತಿರ್ತಾನೆ ಅಂತ ಹೇಳ್ತಾನಂತೆ ಸ್ನೇಹಿತರೆ. ಮಹಾತ್ಮರು ನಮಗೆ ಆಜ್ಞೆ ಮಾಡಿರುವುದು ಯಾರೂ ನೋಡದ ಕಡೆ ಕೊಂದು ತಿನ್ನಿರಿ ಅಂತ ಹೇಳಿದ್ದಾರೆ ಅಂತ ಯೋಚನೆ ಮಾಡ್ತಾನೆ ಅವನು. ಕೊನೆಗೆ ಆ ಹಕ್ಕಿಯನ್ನು ಹಾಗೆ ತಂದಿಟ್ಟು, ಮಹಾತ್ಮರೇ, ಯಾರೂ ನೋಡದಿರಂತಿರುವ ಸ್ಥಳ ನನಗಂತೂ ದೊರೆಯಲಿಲ್ಲ, ಪರಮಾತ್ಮ ಎಲ್ಲೂ ಎಲ್ಲ ಕಡೆಯೂ ಇರುತ್ತಾನೆ ಹಾಗೂ ಎಲ್ಲವನ್ನೂ ನೋಡುತ್ತಿರುತ್ತಾನೆ ಅಂತ ಹೇಳ್ತಾರಂತೆ ಸ್ನೇಹಿತರೆ. ಮಹಾತ್ಮರು ಅವನ ಮಾನವೀಯತೆಯನ್ನು ಹಾಗೂ ದೇವರಲ್ಲಿರುವ ನಂಬಿಕೆಗೆ ಮೆಚ್ಚಿ ಅವನಿಗೆ ಜ್ಞಾನ ದೀಕ್ಷೆಯನ್ನು ನೀಡ್ತಾರಂತೆ ಸ್ನೇಹಿತರೆ. ಹಾಗೂ ಇನ್ನೊಬ್ಬ ಬಾಲಕನಿಗೆ ನೀನು ದೀಕ್ಷೆಗೆ ಅರ್ಹನಲ್ಲ ಅಂತ ವಾಪಸ್ ಕಳಿಸ್ತಾರಂತೆ ಸ್ನೇಹಿತರೆ. ಎಷ್ಟು ಸುಂದರವಾದ ಕಥೆಯಲ್ಲ ಸ್ನೇಹಿತರೆ. ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ತುಂಬ ಮುಖ್ಯ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.